ರಾಷ್ಟ್ರೀಯತೆಯ ಭಾವನೆಯನ್ನು ಸಾರ್ವಜನಿಕರಲ್ಲಿ ಮೂಡಿಸಲು ಸಾರ್ವಜನಿಕ ಗಣಪತಿ ಉತ್ಸವವನ್ನು ಆರಂಭಿಸಿದವರು. ಸಾರ್ವಜನಿಕ ಗಣಪತಿಯನ್ನು ಕೂರಿಸುವವರು ಇವರನ್ನು ನೆನೆಯಲೇಬೇಕು. ನಮಸ್ಕಾರ ಕನ್ನಡಿಗರೇ. ಇಂದಿನ ವಿಡಿಯೋದಲ್ಲಿ ನಾವು ಬಾಲ್ ಗಂಗಾಧರ್ ತಿಲಕ್ ರವರ ಬಗ್ಗೆ ತಿಳಿದುಕೊಳ್ಳೋಣ. ತೀವ್ರಗಾಮಿ ಹೋರಾಟದ ನಾಯಕರಾದ ತಿಲಕ್ ಅವರು 1856ರ ಜುಲೈ 23ರಂದು ರತ್ನಗಿರಿ ಜಿಲ್ಲೆಯಲ್ಲಿ ಜನಿಸಿದರು. ಲೋಕಮಾನ್ಯ ಖ್ಯಾತಿಯ ತಿಲಕ್ ಅವರು ಆಧುನಿಕ ಭಾರತದ ನಿರ್ಮಾಪಕ ಎಂದು ಮಹಾತ್ಮ ಗಾಂಧೀಜಿಯವರು ಕರೆದಿದ್ದಾರೆ. ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು, ಅದನ್ನು ನಾನು ಹೋರಾಟದ ಮೂಲಕ ಪಡೆದೇ ತೀರುತ್ತೇನೆ ಎಂದು ಹೇಳಿಕೆ ನೀಡಿದವರೇ ಬಾಲ್ ಗಂಗಾಧರ್ ತಿಲಕ್. ಇವರು ಮರಾಠಿ ಭಾಷೆಯಲ್ಲಿ ಕೇಸರಿ ಎಂಬ ಪತ್ರಿಕೆಯನ್ನು ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಮರಾಠಿ ಎಂಬ ಪತ್ರಿಕೆಯನ್ನು ತಿಲಕ್ ಅವರು ಆರಂಭಿಸಿದರು. 1916ರಲ್ಲಿ ತಿಲಕ್ ಅವರು ಅನಿ ಬೆಸೆಂಟ್ ಅವರೊಂದಿಗೆ ಇಂಡಿಯನ್ ಹೋಮ್ ರೂಲ್ ಲೀಗ್ ಚಳುವಳಿಯನ್ನು ಆರಂಭಿಸಿದರು. ಬಾಂಬೆ ಪ್ರಾಂತ್ಯದಲ್ಲಿ ರಾಷ್ಟ್ರೀಯತೆಯ ಭಾವನೆಯನ್ನು ಸಾರ್ವಜನಿಕರಲ್ಲಿ ಮೂಡಿಸಲು ಶಿವಾಜಿ ಜಯಂತಿ ಮತ್ತು ಗಣೇಶ ಉತ್ಸವವನ್ನು ಸಾರ್ವಜನಿಕವಾಗಿ ಆರಂಭಿಸಿ ಬ್ರಿಟಿಷರನ್ನು ಓಡಿಸುವ ತಂತ್ರ ಹೂಡಿದ್ದರು. ಬ್ರಿಟಿಷರ ವಿರುದ್ಧ ಎಲ್ಲ ಹಿಂದೂಗಳನ್ನು ಒಗ್ಗೂಡಿಸಿ ಬ್ರಿಟಿಷರನ್ನು ಭಾರತದಿಂದ ಒದ್ದೋಡಿಸುವುದು ಇವರ ಮುಖ್ಯ ಗುರಿಯಾಗಿತ್ತು. ಆದ ಕಾರಣ ಸಾರ್ವಜನಿಕ ಗಣಪತಿಯನ್ನು ಕೂರಿಸುವ ನಿರ್ಧಾರ ಮಾಡಿದ್ದರು. 1880ರಲ್ಲಿ ಗೋಪಾಲ್ ಗಣೇಶ್ ಅಗರ್ಕರ್, ವಿಷ್ಣು ಶಾಸ್ತ್ರಿ ಚಿಪ್ಲೋಂಕರ್ ಅವರ ಜೊತೆಗೂಡಿ ಪುಣೆಯಲ್ಲಿ ಡೆಕ್ಕನ್ ಎಜುಕೇಶನ್ ಸೊಸೈಟಿಯನ್ನು ಸ್ಥಾಪಿಸಿದರು. ಶ್ರೀಮದ್ ಭಗವದ್ಗೀತಾ ರಹಸ್ಯ ಅಥವಾ ಗೀತ ರಹಸ್ಯ ಮರಾಠಿ ಭಾಷೆಯ ಪುಸ್ತಕವನ್ನು ಬರ್ಮಾದ ಮಾಂಡೇಲೆ ಕಾರಾಗೃಹದಲ್ಲಿದ್ದಾಗ ಬರೆದಿದ್ದರು. 1916ರಲ್ಲಿ ತಿಲಕ್ ನೇತೃತ್ವದ INC ಮತ್ತು ಮಹಮ್ಮದ್ ಅಲಿ ಜಿನ್ನಾ ನೇತೃತ್ವದ ಅಖಿಲ ಭಾರತ ಮುಸ್ಲಿಂ ಲೀಗ್ ನಡುವೆ ಲಕ್ನೋ ಒಪ್ಪಂದ ಏರ್ಪಟ್ಟಿತು. ಇದು ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಹಿಂದೂ ಮತ್ತು ಮುಸ್ಲಿಂ ನಡುವೆ ಐಕ್ಯತೆಯನ್ನು ಮೂಡಿಸುವುದಕ್ಕೆ ಸಂಬಂಧಿಸಿದೆ. ಮುಂದೆ 1920 ಆಗಸ್ಟ್ 1ರಂದು ಬಾಂಬೆಯಲ್ಲಿ ಬಾಲ್ ಗಂಗಾಧರ್ ತಿಲಕ್ ರವರು ಮರಣ ಹೊಂದಿದರು. ಸಾರ್ವಜನಿಕ ಗಣೇಶ ಉತ್ಸವದ ಹರಿಕಾರ ಬಾಲ್ ಗಂಗಾಧರ್ ತಿಲಕ್ ರವರ ಬಗ್ಗೆ ನನಗೆ ತಿಳಿದಿರುವ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ UK all in one YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋ ಹೇಗಿದೆ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.